ನಮಸ್ತೆ, ನಾನಿವತ್ತು ಕುಚ್ಚಲಕ್ಕಿದು ಕಡುಬು ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಉಂಡಿ ಅಂತಾರೆ, ತುಳುವಲ್ಲಿ ಪುಂಡಿ ಅಂತ ಹೇಳ್ತಾರೆ ಇದಕ್ಕೆ. ಒಂದು ಪಾವು ಕುಚ್ಚಲಕ್ಕಿಯನ್ನು ನಿನ್ನೆ ರಾತ್ರಿ ನೆನೆಸಿ ಇಟ್ಟಿದ್ದೆ. ಅದಕ್ಕೆ ಒಂದು ಪಾವು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಪ್ ನೀರು ಹಾಕ್ತಾ ಇದ್ದೇನೆ, ಆಯಿತಾ? ಸ್ವಲ್ಪ ಜಾಸ್ತಿ ಹಾಕ್ಬೋದು. ಇದನ್ನು ತರಿತರಿಯಾಗಿ ರುಬ್ಬಬೇಕು. ನುಣ್ಣಗೆ ರುಬ್ಬಿದ್ರೆ ಏನಾಗ್ತದೆ ಗೊತ್ತಾ? ಪುಂಡಿ ಆದಮೇಲೆ ತಿನ್ನುವಾಗ ಒಂಥರ ಅಂಟು ಥರ ಬರ್ತದೆ. ಆದ್ದರಿಂದ ತರಿ ತರಿಯಾಗಿ ರವೆ ಥರ ಇದನ್ನು ರುಬ್ಬಬೇಕಾಯ್ತಾ. ಹಾಗೆ ಒಂದು ಬಾಣಲೆಯಲ್ಲಿ ನಾನು ತೆಂಗಿನೆಣ್ಣೆ ಹಾಕಿದ್ದೇನೆ. ಸ್ವಲ್ಪ ಜಾಸ್ತಿ ಹಾಕಿದರೆ ರುಚಿ ಆಗ್ತದೆ. 1 ಚಮಚ ಸಾಸಿವೆ, 2 ಚಮಚ ಉದ್ದಿನಬೇಳೆ, ಹಾಗೂ ಒಂದು 15 ಮೆಂತೆ ಹಾಕಿದ್ದೇನೆ ಪರಿಮಳಕ್ಕೆ. ಆರೋಗ್ಯಕ್ಕೂ ಒಳ್ಳೆಯದು. ಇದು ಸ್ವಲ್ಪ ಕೆಂಪಗಾಗಬೇಕಾಯ್ತಾ, ಆವಾಗಲೇ ಪರಿಮಳ ಬರ್ತದೆ. ಇಲ್ಲಿ ಕರಿಬೇವು ತನ್ನ ಸರದಿಗಾಗಿ ಕಾಯ್ತಾ ಉಂಟು. ನಾನು ಹೆಚ್ಚಾಗಿ ಒಂದು ಪಾವು ಬೆಳ್ತಿಗೆ ಅಕ್ಕಿ, ಒಂದು ಪಾವು ಕುಚ್ಚಲಕ್ಕಿ ಹಾಕೋದು. ಆವಾಗ ಉಂಡೆ ಕಟ್ಟುವಾಗ ಬಿಟ್ಟು ಬರೋದಿಲ್ಲ. ಖಾಲಿ ಕುಚ್ಚಲಕ್ಕಿ ಅಂದರೆ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ ಉಂಡೆ ಕಟ್ಟುವಾಗ. ಇಲ್ಲಿ ಉದ್ದಿನಬೇಳೆ ಎಲ್ಲ ಕೆಂಪಗಾದ ಮೇಲೆ ಕರಿಬೇವು ಹಾಕ್ತಾ ಇದ್ದೇನೆ. ಅದು ಆದ ಮೇಲೆ ಕಡ್ದಿಟ್ಟ ಅಕ್ಕಿಯನ್ನು ಹಾಕೋದು. ಇನ್ನು ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿಯಾಗುವ ತನಕ ಅದನ್ನು ಮಿಕ್ಸ್ ಮಾಡಬೇಕಾಗ್ತದೆ, ಕಲಸಬೇಕಾಗ್ತದೆ. ಇದಕ್ಕೆ ಸ್ವಲ್ಪ ನೀರು ಕಮ್ಮಿ ಆಯಿತು ಅಂತ ಅನಿಸ್ತಾ ಇದೆ ನನಗೆ. ಸ್ವಲ್ಪ ಹಾಕುವ, ಆಯಿತಾ? ಸ್ವಲ್ಪ ಹಾಕುವ. ಓಕೆ, ಸಾಕು, ಜಾಸ್ತಿ ಹಾಕಲಿಕ್ಕಿಲ್ಲ ನೀರು. ಸ್ವಲ್ಪ ಗಟ್ಟಿ ಅಂದರೆ ಉಂಡೆ ಮಾಡಲಿಕ್ಕೆ ಬರುವಷ್ಟು ನಾವು ಅಷ್ಟರ ತನಕ ಕಲಸಬೇಕಾಗ್ತದೆ. ಆಯಿತು, ಕರೆಕ್ಟ್ ಆಯಿತು. ಈಗ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೇನೆ, ಅರ್ಧ ನೀರು ಹಾಕಿ ಇಟ್ಟಿದ್ದೇನೆ. ಇವಾಗ ಒಂದೊಂದನ್ನೇ ಹೀಗೆ ಉಂಡೆ ಕಟ್ಟಿ ಒಂದು ತೂತು ಮಾಡಬೇಕಂತ ಹೇಳ್ತಾರೆ. ಅದರ ಮಧ್ಯದಲ್ಲಿ ಡೈರೆಕ್ಟ್ ರೌಂಡ್ ಆಗಿ ಅಕ್ಕಿಯನ್ನು ಇಡಬಾರ್ದು ಅಂತ ಹೇಳ್ತಾರೆ, ಎಲ್ರಿಗೂ ಗೊತ್ತಿರುವ ವಿಷಯನೇ. ಬಿಸಿ ಇದ್ದಿದ್ದರಿಂದ ನಾನೊಂದು ಬೌಲಲ್ಲಿ ನೀರು ತಗೊಂಡಿದ್ದೇನೆ. ಪ್ರತಿಯೊಂದಕ್ಕೆ ಹೀಗೆ ಕೈಯಲ್ಲಿ ಮುಳುಗಿಸಿ ಒಂದೊಂದು ಉಂಡೆ ಕಟ್ತಾ ಹೋದರೆ ಆಯಿತು. ಇದು ಸ್ವಲ್ಪ ತುಂಬ ಮೆತ್ತಗಿದೆ, ಆದ್ದರಿಂದ ಸ್ವಲ್ಪ ಜಾಗ್ರತೆಯಲ್ಲಿ ಕಟ್ಟಬೇಕಾಗ್ತದೆ. ಇಷ್ಟೆಲ್ಲ ವಿವರಿಸ್ತೇನೆ ಗೊತ್ತಿಲ್ಲದವರಿಗೆ ಮಾತ್ರ, ಗೊತ್ತಿದ್ದವರಿಗೆಲ್ಲ ಇದೆಲ್ಲ ಸಾಧಾರಣ ಗೊತ್ತಿದೆ ಎಲ್ರಿಗೂ ಕಡುಬು ಹೇಗೆ ಮಾಡೋದಂತ. ಹೊಸ ಕಲಿಯೋರಿಗೆ ಹೆಲ್ಪ್ ಆಗ್ಬೋದು ಅಂದ್ಕೊಳ್ತೇನೆ. ಇದು ಪುಂಡಿ ಮಾಡುವಾಗ ಕಾವಲಿ ಯಾರು ತಿಕ್ಕುದಂತ ತುಂಬ ಜನಕ್ಕೆ ಟೆನ್ಷನ್ ಇರ್ತದೆ. ನಾನು ಇದರ ಮುಂಚೆ 2 ಸಲ ಹೇಳಿದ್ದೇನೆ, ಏನು ತಲೆಬಿಸಿ ಮಾಡಬೇಕಂತಿಲ್ಲ. ಗಡಿಬಿಡಿಯವರಿಗೆ ಅಂದರೆ ಕೆಲಸಕ್ಕೆಲ್ಲ ಹೋಗುವವರಿಗೆ ಉಂಟಲ್ಲ, ತಿಕ್ಕಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ವಾ? ಆದ್ದರಿಂದ ಏನು ಮಾಡಿ ಗೊತ್ತಾ, ಒಂದು ನಿಮಿಷ ಇದೊಂದು ಪುಂಡಿಯನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ.
ಇದೊಂದು 20-25 ನಿಮಿಷ ಬೇಯಿಸುವ. ಅಂದರೆ ತುಂಬ ಇದ್ದರೆ ಸ್ವಲ್ಪ ಜಾಸ್ತಿ ಇಡಬೇಕಾಗ್ತದೆ ನೀವು, ಕ್ವಾಂಟಿಟಿ ಜಾಸ್ತಿ ಇದ್ದರೆ. ಇನ್ನು ಇದರ ಮೇಲೆ ಬೇಯಿಸುವಾಗ ಮುಚ್ಚಳ ಮುಚ್ಚುವ ಮುಂಚೆ ಒಂದು 2 ಚಮಚ ತೆಂಗಿನೆಣ್ಣೆ ಹಾಕಿ ಆಯಿತಾ, ತುಂಬ ಟೇಸ್ಟ್ ಆಗ್ತದೆ. ಇದೊಂದು ಟಿಪ್ಸ್ ನಿಮಗೆ ಗೊತ್ತಿಲ್ಲದವರಿಗೆ. ಫುಲ್ ನೀರು ಹಾಕಿ ಆಯಿತಾ ಕಾವಲಿಯಲ್ಲಿ. ಇನ್ನು ಒಂದು ಕುದಿ ತೆಗೀರಿ. ಅದು ಬಿಸಿ ಇರುವಾಗಲೇ ಉಂಟಲ್ಲ, ಇದರಿಂದ ತಿಕ್ಕಿ ಬಿಡಿ ಆಯಿತಾ, ಬೇಗ ಆಗ್ತದೆ ನೋಡಿ ನೀವು. ಹೌದಂತಾದರೆ ಒಂದು ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಇದರ ಮುಂಚೆನೂ ನಾನು 2-3 ಸಲ ಹೇಳಿದ್ದೇನೆ. ಕುದಿ ಬಂತು, ಆಫ್ ಮಾಡ್ತೇನೆ. ನೀರು ಬಿಸಾಡಿ ಈಗಲೇ ತಿಕ್ಕಿದರೆ ಕ್ಲೀನ್ ಆಗ್ತದೆ ಕಾವಲಿ. ಇದು ಡಬಲ್ ಬೀನ್ಸ್ ಅಂತ ಹೇಳ್ತಾರೆ, ವೈಟ್ ವಾಲ್ ಅಂತ ಹೇಳ್ತಾರೆ. ಅದರದ್ದು ಹುಮ್ಮಣ್ಣು ಮಾಡಿದೆ, ಅಂದರೆ ಹಿಂಗು ನೀರು ಹಾಕಿ ನಿಜವಾಗಿ ದಪ್ಪ ಮಾಡಿದ್ದೆ, ಇದಕ್ಕಾಗಿ ಸ್ವಲ್ಪ ತೆಳ್ಳಗೆ ಮಾಡಿದ್ದೆ. ಹಾಗೆ ಇದರೊಟ್ಟಿಗೆ ಒಂದು ಕಷಾಯ ಮಾಡ್ತಾ ಇದ್ದೇನೆ, ಕೊತ್ತಂಬರಿ ಜೀರಿಗೆ ಎಲ್ಲ ಹಾಕಿ ಕಷಾಯ ಮಾಡ್ತಾ ಇದ್ದೇನೆ. ಬೆಲ್ಲ ಹಾಕಿದ್ದೇನೆ ಮಾತ್ರ ಕಷಾಯಕ್ಕೆ. ಸರಿ, ಇಲ್ಲಿ ಪುಂಡಿ ಕಡುಬು ಬೆಂದು ಬಂತು. ಇದು ಬಿಸಾಡ್ತೇನೆ ನೋಡಿ. ಜಸ್ಟ್ ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡಿದ್ದೆ, ಇನ್ನೊಂದು ಕೈಯಿಂದ ಜಸ್ಟ್ ತಿಕ್ಕಿದ್ದು ಕ್ಲೀನ್ ಆಯಿತು. ಅದರೊಟ್ಟಿಗೆ ನಾನು ಪುಂಡಿಯೊಟ್ಟಿಗೆ ನಿಸರ್ಗ ಜೋನಿ ಬೆಲ್ಲ ತಗೊಂಡಿದ್ದೇನೆ. ಇದು ಯಾವುದರೊಟ್ಟಿಗೆ ಏನಾದರೂ ಪದಾರ್ಥ ಇದ್ದರೆ ಅದರೊಟ್ಟಿಗೆ ತಿನ್ಬೋದು. ಖುಷಿಯಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. ಬಾಯ್.